KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. 2025ರ ಮಕರ ಸಂಕ್ರಾಂತಿಯ ಹಬ್ಬದ ಸಡಗರದಲ್ಲಿ ಮಕ್ಕಳನ್ನು ಸೇರಿಕೊಂಡು ವಿವಿಧ ಕಲಾ ಮತ್ತು ಇಂದಿನ ಇತಿಹಾಸದಲ್ಲಿ ಯಾವ ರೀತಿಯಾಗಿ ಜನಗಳನ್ನು ಆ ಸಂಭ್ರಮದ ಸಡಗರದಿಂದ ಈ ಹಬ್ಬವನ್ನು ಆಚರಿಸುತ್ತಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಕರ್ನಾಟಕದ ಜನಗಳೇ ಮತ್ತು ಈ ನಾಡಿನ ಜನಗಳೇ, ಭಾರತ ದೇಶದ ಪ್ರಜೆಗಳೇ, ನೋಡೋಣ ಬನ್ನಿ ಯಾವ ರೀತಿಯಾದಂಥ ಮಕ್ಕಳ ಪ್ರದರ್ಶನದ ಮೂಲಕ ತಿಳಿದುಕೊಳ್ಳೋಣ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.